ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೋಡಿ ವೀಕ್ಷಕರೇ ಇಂಪಾರ್ಟೆಂಟ್ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಸಂ ಒಂದು ರಿಲೇಶನ್ಶಿಪ್ನಲ್ಲೂ ಕೂಡ, ಸಂಬಂಧಗಳಲ್ಲಿಯೂ ಕೂಡ ಬಿರುಕು ಕಂಡೇ ಕಾಣಿಸುತ್ತೆ. ಅದು ಸಾಮಾನ್ಯ, ಸಹಜ. ಅಣ್ಣ ತಮ್ಮ ಆಗಿರ್ಲಿ, ಅಕ್ಕ ತಂಗಿ ಆಗಿರ್ಲಿ, ಗಂಡ ಹೆಂಡತಿ ಆಗಿರ್ಲಿ, ಹೀಗೆ ಒಂದು ಸಮಾಜದ ಕೌಟುಂಬಿಕ ವ್ಯವಸ್ಥೆ ಅಂತ ಏನಿದೆ, ಎಲ್ಲ ಒಂದು ಸಂದರ್ಭಗಳಲ್ಲಿ, ಸಂಬಂಧಗಳಲ್ಲಿ ಬಿರುಕು ಖಚಿತವಾಗಿ ಖಂಡಿತವಾಗಿ ಮೂಡೇ ಮೂಡುತ್ತೆ. ಇನ್ನ ಕೆಲವೊಂದು ಸಣ್ಣ ಒಂದು ಸಮ ಸಂಬಂಧಗಳಲ್ಲಿ ಹೇಗಿರುತ್ತೆ ಅಂತಂದ್ರೆ, ಫ್ರೆಂಡ್ಸ್ ಆಗಿರಬಹುದು, ಆಫೀಸ್ ಕೊಲೀಗ್ಸ್ ಆಗಿರಬಹುದು, ಪ್ರೇಮಿಗಳಾಗಿರಬಹುದು, ಅಥವಾ ರಿಲೇಟಿವ್ಸ್ ಅಲ್ಲಿ ಯಾರೋ ನಿಮ್ಮ ಕಸಿನ್ ಆಗಿರಬಹುದು, ಪಕ್ಕದ ಮನೆಯವರಾಗಿರಬಹುದು, ಹೀಗೆ ತುಂಬಾ ಒಂದು ಆತ್ಮೀಯವಾದಂತಹ ಫ್ರೆಂಡ್ಶಿಪ್ ಇರುತ್ತೆ. ಆದರೆ ಅವ್ರು ಏನು ಹೇಳೋದಿಲ್ಲ, ಕೇಳೋದಿಲ್ಲ. ಇದ್ದಕ್ಕಿದ್ದಂತೆ ನಿಮ್ಮನ್ನ ಫೋನ್ನಲ್ಲಿ, ವಾಟ್ಸಪ್ನಲ್ಲಿ ಬ್ಲಾಕ್ ಮಾಡ್ತಾರೆ. ಕಾಲ್ ಮಾಡಬೇಕು ಅಂದ್ರೆ ಬ್ಲಾಕ್ ಮಾಡ್ತಾರೆ. ಎದುರಿಗೆ ಕಂಡ್ರೆ ಮುಖ ತಿರುಗಿಸ್ಕೊಂಡು ಓಡಾಡ್ತಾರೆ. ತುಂಬಾ ಆತ್ಮೀಯರಾಗಿದ್ದವರು ಯಾವ ಕಾರಣವನ್ನು ಕೂಡ ಹೇಳದೆ ಕೇಳದೆ ನಿಮ್ಮಿಂದ ದೂರ ಆಗ್ಬಿಡುತ್ತಾರೆ. ನಿಮಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ನಿಮಗೇನನ್ಸುತ್ತೆ, ನಾನು ಮಾಡಿರುವಂತಹ ತಪ್ಪಾದ್ರೂ ಯಾವುದು, ಯಾಕೆ ಅವರು ನನ್ನನ್ನ ಮೊಬೈಲ್ನಲ್ಲಿ ಬ್ಲಾಕ್ ಲಿಸ್ಟಿಗೆ ಹಾಕಿದ್ದಾರೆ, ಯಾಕೆ ನನ್ನ ಕಾಲನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ಯಾಕೆ ನಾನು ಎದುರಿಗೆ ಕಂಡ್ರೂ ಕೂಡ ಮುಖ ತಿರುಗಿಸ್ಕೊಂಡು ಓಡಾಡ್ತಾರೆ? ಹಾಗಾದ್ರೆ ಇಂಥದ್ದಕ್ಕೆ ಯಾವುದು ರೆಮಿಡಿನೇ ಇಲ್ವಾ? ಖಂಡಿತ ಇದೆ. ಒಂದು ಮಿರಾಕಲ್ ಆದಂತಹ ಒಂದು ಚಮತ್ಕಾರವನ್ನೇ ಉಂಟು ಮಾಡುವಂತಹ ಒಂದು ಸ್ವಿಚ್ ವರ್ಡ್ ತಗೊಂಡ್ಬಂದಿದ್ದೀನಿ ವೀಕ್ಷಕರೇ. ನಿಮ್ಮನ್ನ ತುಂಬಾ ಪ್ರೀತಿಸಿದಂಥವ್ರು, ಪ್ರೀತಿಸ್ತಾ ಇರುವವರು ನಿಮ್ಮಿಂದ ಅಕಸ್ಮಾತ್ ದೂರ ಆದ್ರೆ, ಹೇಳದೆ ಕೇಳದೆ ದೂರ ಆದ್ರೆ, ಅಥವಾ ನಿಮ್ಮನ್ನ ಬ್ಲಾಕ್ ಮಾಡಿದ್ರೆ, ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ರೆ, ನೀವು ಮನಸ್ಸಲ್ಲಿ ನೊಂದ್ಕೋತಾ ಇರ್ತೀರ. ಈ ಸ್ವಿಚ್ ವರ್ಡ್ ಹೇಳೋದ್ರಿಂದ ಅವರನ್ನ, ಅವರ ಮುಖವನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡುತ್ತಾ, ಅವರನ್ನ ಮುಖವನ್ನ ನಿಮ್ಮ ಮನಸ್ಸಿಗೆ ಎದುರುಗಡೆ ತಂದುಕೊಳ್ಳುತ್ತಾ, ಅಥವಾ ಮೊಬೈಲ್ನಲ್ಲಿ ಅವರ ಫೋಟೋವನ್ನ ನೋಡ್ತಾ, ಅವರ ಭಾವಚಿತ್ರವನ್ನ ನೋಡ್ತಾ ಈ ಸ್ವಿಚ್ ವರ್ಡ್ ಹೇಳೋದ್ರಿಂದ, ಮತ್ತು ಇನ್ನು ಸಿಂಪಲ್ ರೆಮಿಡಿ ಹೇಳ್ತೀನಿ, ಅದನ್ನು ಮಾಡೋದ್ರಿಂದ ಅವರಾಗೆ ಅವರು ನಿಮ್ಮನ್ನ ಅವರು ಎಷ್ಟೇ ಬ್ಲಾಕ್ ಮಾಡಿರ್ಲಿ, ಎಷ್ಟೇ ಹೇಟ್ ಮಾಡ್ತಾ ಇರ್ಲಿ, ಎಷ್ಟೇ ದ್ವೇಷಿಸ್ತಾ ಇರ್ಲಿ, ಎಷ್ಟೇ ನಿಮ್ಮಿಂದ ದೂರ ಹೋಗಿದ್ರು ಕೂಡ ಅವರಾಗೆ ಅವರು ಬಂದು ನಿಮ್ಮನ್ನ ಮಾತಾಡಿಸ್ತಾರೆ, ನಿಮ್ಮನ್ನ ಅಪಾಲಜಿ ಕೇಳ್ತಾರೆ, ನಿಮ್ಮ ಕ್ಷಮೆ ಕೇಳ್ತಾರೆ, ನಾನು ಹೀಗೆ ಮಾಡಬಾರ್ದಾಗಿತ್ತು ಅಂತ. ಅಂತ ಪವರ್ಫುಲ್ ಸ್ವಿಚ್ ವರ್ಡ್ ಕೊಡ್ತೀನಿ ಇವತ್ತು. ಅಕಸ್ಮಾತ್ ಗಂಡ ಹೆಂಡತಿ ನೋಡಿ, ಗಂಡ ಹೆಂಡತಿಯ ಸಂಬಂಧದಲ್ಲಿ ಬಿರುಕುಂಟಾಗಿದ್ರೆ, ಮೂರನೇ ವ್ಯಕ್ತಿ ಪ್ರವೇಶ ಆಗಿದ್ರೆ, ಅನೈತಿಕ ಸಂಬಂಧಕ್ಕೊಳಗಾಗಿದ್ರೆ, ಹೇಗಾದ್ರೂ ಮಾಡಿ ನಿಮ್ಮ ಗಂಡನನ್ನ ಆ ಒಂದು ಪರಸ್ತ್ರೀ ಸಹವಾಸದಿಂದ ಹೊರಗಡೆ ತರಬೇಕು ಅಂತ ಹೆಂಡತಿ ಒದ್ದಾಡ್ತಾ ಇರ್ತಾರೆ, ಆಗಿರೋದಿಲ್ಲ. ಅಥವಾ ವಯಸ್ಸು ವರ್ಷ ಈ ಕೇಸಲ್ಲಿ ಹೆಂಡತಿ ಪರಪುರುಷರ ಆಕರ್ಷಣೆಗೆ ಒಳಗಾಗಿ ಆ ಸಂಬಂಧಕ್ಕೆ ಬಿದ್ದಿರ್ತಾರೆ, ಗಂಡ ಆ ಹೆಂಡತಿನ ಆ ಸಂಬಂಧದಿಂದ ಹೊರಗೆ ತರಲಾರದೆ ಒದ್ದಾಡ್ತಾ ಇರ್ತಾರೆ. ಈ ರೀತಿ ಸಾಕಷ್ಟು ಕೇಸಸ್ಗಳಲ್ಲಿ ಸಾಕಷ್ಟು ಕೇಸಸ್ಗಳಲ್ಲಿ ಈ ವರ್ಡ್ ಸ್ವಿಚ್ ವರ್ಡ್ ತುಂಬಾ ಹೆಲ್ಪ್ಫುಲ್ ಆಗಿ ನಿಮ್ಮ ಮುಂದೆ ನಿಲ್ಲುತ್ತೆ ರಾಮಬಾಣವಾಗಿ. ಆ ರಹಸ್ಯ ಸ್ವಿಚ್ ವರ್ಡ್ ಆದ್ರೂ ಯಾವುದು ಅಂತ ತಿಳಿಯೋದಕ್ಕಿಂತ ಮುಂಚೆ ಈ ಸಂಚಿಕೆಯ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ, ಜೀತ್ ಮೀಡಿಯಾಗೆ. ಆ ಒಂದು ಬೆಲ್ ಐಕಾನ್ ಏನಿರುತ್ತೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನ ಒತ್ತಿ ನೋಡಿ. ಅದರಲ್ಲಿ ಆ ಒಂದು ನಿಮಗೆ ಬೆಲ್ ಐಕಾನ್ ಒತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ತೀರಾ. ಅದರಲ್ಲಿ ಆ ಬೆಲ್ ಒತ್ತಿದ ತಕ್ಷಣ ಆಲ್ ನೋಟಿಫಿಕೇಶನ್ ಅಂತ ಬರುತ್ತೆ. ಮೂರು ಆಪ್ಷನ್ ಇರುತ್ತೆ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಮಾಡ್ಕೋಬೇಕು, ಯಾಕೆಂದ್ರೆ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಮೆಂಬರ್ಗಳಿಗೆ ಅಂತ ಇರುವಂತಹ ನೇರ ಪ್ರಸಾರ, ಪಾಡ್ಕಾಸ್ಟ್, ಜೀತ್ ಸ್ಪೆಷಲ್, ಆಧ್ಯಾತ್ಮ, ವಾಸ್ತು, ವೆರೈಟಿ ವೆರೈಟಿ ಕಾರ್ಯಕ್ರಮಗಳನ್ನ ನೀವು ನೋಡ್ಬೋದು. ಈಗಲೇ ಈ ವಿಡಿಯೋ ನೋಡಿದ ತಕ್ಷಣ ಮೆಂಬರ್ ಆಗೋದಕ್ಕೆ ಮರಿಬೇಡಿ ಚಾನಲ್. ಅದೇ ರೀತಿ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ. ಯಾಕೆಂದ್ರೆ ಯಾರೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತವ್ರನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವೊಂದು ಮೊಬೈಲ್ ಫೋನ್ ಅನ್ನ ಹುಡುಗಿ ಉಡುಗೊರೆಯಾಗಿ ಕೊಡ್ತೀವಿ ಒಬ್ಬ ವೀಕ್ಷಕರಿಗೆ. ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ನಿಮ್ಮ ಮನೆ ಬಾಗಿಲಿಗೆ surprise gift, give away prize ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆ ಒಂದು ಸೌಲಭ್ಯಗಳನ್ನು ಬಳಸ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಆ ಸ್ವಿಚ್ ವರ್ಡ್ ಆದ್ರೂ ಯಾವುದು ಅನ್ನೋದನ್ನ ನಾನು ಹೇಳ್ತೀನಿ, ತೋರಿಸ್ತೀನಿ ನಿಮ್ಗೆ. ನೋಡಿ, ಯಾರಾದ್ರೂ ನಿಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರು ಇದ್ದಕ್ಕಿದ್ದಂತೆ ನಿಮಗೆ ಅವರು ವಾಟ್ಸಪ್ಪಲ್ಲಿ ನಿಮ್ಮನ್ನ ಬ್ಲಾಕ್ ಮಾಡ್ತಾರೆ, ಜನರಲ್ ಕಾಲ್ಗೆ ಬ್ಲಾಕ್ ಮಾಡಿಬಿಡ್ತಾರೆ, ನಿಮ್ಮ ಕರೆಯನ್ನ ಸ್ವೀಕಾರ ಮಾಡೋದಿಲ್ಲ, ಎದುರುಗಡೆ ಬಂದ್ರೆ ಮುಖ ತಿರುಗಿಸ್ಕೊಂಡು ಹೋಗ್ತಾರೆ, ಕಾರಣ ಏನು ಅಂತ ಹೇಳೋದಿಲ್ಲ. ಇದು ಗಂಡ ಹೆಂಡತಿಯ ಸಂಬಂಧದಲ್ಲಿರ್ಬೋದು, ಫ್ಯಾಮಿಲಿಯ ಯಾವ್ದಾದ್ರೂ ಸಮ ಎನಿ ಎನಿ ರಿಲೇಶನ್ಶಿಪ್. ಆಗ ಏನ್ ಮಾಡ್ತೀರಾ? ಮನಸ್ಸಿಗೆ ಬೇಜಾರಾಗತ್ತೆ. ಬೇಜಾರು ಪಟ್ಟುಕೊಳ್ಳುವ ಕಾರಣ ಇಲ್ಲ. ನೀವು ಅವ್ರನ್ನ ಯಾಕೆ ನನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ, ಕಾರಣ ಏನಂತ ಕೇಳೋದಕ್ಕಾದ್ರೂ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಲ್ವಲ್ಲ, ಬ್ಲಾಕಿಗೆ ಹಾಕ್ಬಿಟ್ಟಿರ್ತಾರೆ. ಎದುರುಗಡೆ ಬಂದ್ರೆ ಮುಖ ತಿರುಗಿಸ್ಕೊಂಡು ಓಡಾಡ್ತಾರೆ. ಏನ್ ಮಾಡ್ತೀರಾ?
ಆಗ ನಿಮಗೆ ಸಹಾಯಕ್ಕೆ ಬರುತ್ತೆ ಈ ಸ್ವಿಚ್ ವರ್ಡ್. ಇದನ್ನ ನೀವು ಬೆಳಗ್ಗೆ ಯಾರು ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ಯಾರು ನಿಮ್ಮನ್ನ ಕಾಲ್ ಲಿಸ್ಟ್ನಿಂದ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ, ಯಾರು ಅತಿಯಾಗಿ ನೀವು ಹಚ್ಕೊಂಡಿದ್ರಿ ಅವ್ರು ನಿಮ್ಮನ್ನ ದೂರ ಇಟ್ಟಿದ್ದಾರೆ, ಅಂಥ ವ್ಯಕ್ತಿಗಳ ಮನಸ್ಸನ್ನ ನೀವು ಮನಸ್ಸಲ್ಲಿ ನೀವು ನೆನಪಿಸಿಕೊಂಡು ಈ ಸ್ವಿಚ್ ವರ್ಡ್ ಹೇಳಬೇಕು. ಅದು ಯಾವ್ದಪ್ಪ ಅಂತಂದ್ರೆ ವೀಕ್ಷಕರೇ ನೋಡಿ, chocolate. ಹೌದು ವೀಕ್ಷಕರೇ, ಈ ಸ್ವಿಚ್ ವರ್ಡ್ ಏನಿರುತ್ತಲ್ಲ ಬಹಳ ಶಕ್ತಿ ಇದೆ ಇದಕ್ಕೆ. ಯೂನಿವರ್ಸ್ ಸ್ವಿಚ್ ವರ್ಡ್ ಇದು. chocolate ಯಾಕೆ ಆ ಪದಕ್ಕೆ ಯಾಕಷ್ಟು ಶಕ್ತಿ ಇದೆ ನೋಡಿ. ಯಾರಾದ್ರೂ ಬಂದು chocolate ಅಂದಾಗ ಆ ಮುಖ ಅರಳುತ್ತೆ, ಯಾರಿಗೆ ಆದ್ರೂ ಆಯ್ತು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ chocolate ಎನ್ನುವ ಪದ ಕೇಳಿದ ತಕ್ಷಣ ಹಾ chocolate ಅಂತ ಹೇಳಿ ಮುಖ ಅರಳುತ್ತೆ. ಅದರ ಒಂದು ಅರೋಮಾ ಸ್ಮೆಲ್ ಇರ್ಬೋದು, ರುಚಿ ಇರ್ಬೋದು, ತಕ್ಷಣಕ್ಕೆ ಅವ್ರಿಗೆ ಅದು ಉತ್ತೇಜನ ಕೊಡುವಂಥದ್ದು. ಆ chocolate ಇನ್ನ ತಿಂದ್ರಂತೂ ಕೂಡ ತುಂಬಾ ಜನ chocolate ಪ್ರಿಯರು ಇರ್ತಾರೆ ಬಿಡಿ, ಅವರಿಗೆ ಅದೊಂಥರ ಆ, ಖುಷಿ ವಿಚಾರ chocolate ತಿನ್ನೋದು. ಹೀಗೆ ಆ chocolate ಗೆ ಇರುವಂತಹ ಸಿಹಿ ಮಧುರತೆ, ಒಂದು ರೀತಿಯ ಆ chocolate ಕೊಟ್ಟಾಗ ಉಂಟಾಗುವಂತಹ ಬಾಂಧವ್ಯ, ಸ್ನೇಹ, ಪ್ರೀತಿ, ವಿಶ್ವಾಸ, ಒಂದು ವಿಶೇಷವಾದಂತಹ ಶಕ್ತಿನೇ ಇದೆ ಅದಕ್ಕೆ. ಹಾಗಾಗಿ ಈ chocolate ಎನ್ನುವ ಒಂದು ಸ್ವಿಚ್ ವರ್ಡ್ ಏನಿದೆ, ನೀವು ಇದಕ್ಕೆ ಸಮಯ ನೋಡಬೇಡಿ. ನಾನು ಇದೇ ದಿವಸ ಹೇಳಬೇಕು, ಇದೇ ನಕ್ಷತ್ರ, ತಿಥಿ, ವಾರ ಏನು ಬೇಡ. ಇದು switch word, universal switch word ಇದು. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ನಿಮಗೆ ಯಾವಾಗ ಬೇಕಾವಾಗ ಕೇವಲ ಹನ್ನೊಂದು ದಿನ ಮಾಡಿ ನೋಡಿ ಸಾಕು. ಹನ್ನೊಂದು ದಿನ, ಎಲೆವೆನ್ ಡೇಸ್. ಸ್ತ್ರೀಯರಾದ್ರೆ ತಮ್ಮ ಮುಟ್ಟಿನ ದಿನಗಳಲ್ಲಿ ನಾಲ್ಕು ದಿವಸ ಇದನ್ನ ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ಕೋಬಹುದು. ಕಂಟಿನ್ಯೂಸ್ ಆಗಿ ಹನ್ನೊಂದು ದಿವಸ ಮಾಡಿ ನೋಡಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ, ದಿವಸಕ್ಕೆ ನಾಲ್ಕು ಸಲ. ಎಷ್ಟು ಸಲ ಹೇಳಬೇಕು ಈ ಸ್ವಿಚ್ ವರ್ಡ್? ಲಿಮಿಟ್ ಇಲ್ಲ. ಕಡಿಮೆ ಕಡಿಮೆ ಅಂದ್ರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಏನಂತ? chocolate ಮನಸ್ಸಿನಲ್ಲಿ ಅವ್ರ ಮುಖ ನೆನೆಸ್ಕೋಬೇಕು. ಯಾರು ಬಂದು ನಿಮ್ಮನ್ನ ಮಾತಾಡಿಸ್ಬೇಕು, ಯಾರು ನಿಮ್ಮ ಸ್ನೇಹನ ಅವನ್ನ ಬಿಟ್ಟು ಹೋಗಿದ್ದಾರೆ ಅವರು ತಿರ್ಗಾ ನಿಮಗೆ ರಿಯೂನಿಯನ್ ಆಗ್ಬೇಕು, ನಿಮ್ಮ ಗೆಳೆತನವನ್ನ ಬಯಸಿ ಬರಬೇಕು, ನಿಮ್ಮಿಂದ ದೂರ ಹೋದವರು ನಿಮಗೆ ಮತ್ತೆ ಮಿಂಗಲ್ ಆಗ್ಬೇಕು ಅನ್ನೋರ ಮುಖವನ್ನ ನೀವು ಮನಸ್ಸಿನಲ್ಲಿ ನೆನಪಿಸ್ಕೊಂಡು ಆರಾಮಾಗಿ ಕಣ್ಣು ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಆಗ್ಬಿಟ್ಟು ಒಂದು ನೂರ ಎಂಟು ಸಲ ಬೆಳಗ್ಗೆ chocolate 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 ಬಾಯ್ಬಿಟ್ಟು ಹೇಳಬಾರ್ದು, ಮನಸ್ಸಲ್ಲಿ ಹೇಳ್ಕೋಬೇಕು, ಇನ್ನೊಬ್ರು ಕೇಳಿಸ್ಬಾರ್ದು ನೀವು ಹೇಳುವಂತ chocolate chocolate ಎನ್ನುವ ವರ್ಡ್ ಮನಸ್ಸಲ್ಲಿ.
ಅವ್ರ ಮುಖ ನೆನೆಸ್ಕೋತಾ ಇರಬೇಕು, ಮನಸ್ಸಲ್ಲಿ ನೆನೆಸ್ಕೋತಾ ಇರಬೇಕು. ನೆನೆಸ್ಕೊಂಡು ಈ chocolate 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 ಅಂತ ಮನಸ್ಸಲ್ಲಿ ಹೇಳ್ಕೊತಾ ಇರಬೇಕು. ಒಂದು ನೂರ ಎಂಟು ಸಲ ಬೆಳಗ್ಗೆ, ಸಮಯ ಆದ್ರೆ ಮಧ್ಯಾಹ್ನ, ಇಲ್ಲಾಂದ್ರೆ ಸಾಯಂಕಾಲ ಅಥವಾ ರಾತ್ರಿ. ದಿವಸಕ್ಕೆ ಒಂದ್ಸಲ ಹೇಳಿದ್ರು ಸರಿ, ಎರಡ್ ಸಲ ಹೇಳಿದ್ರು ಸರಿ. ಈ ರೀತಿಯಾಗಿ chocolate chocolate ಎನ್ನುವ ಪದವನ್ನ ಮನಸ್ಸಿನಲ್ಲಿ ನೂರ ಎಂಟು ಸಲ ಹೇಳ್ಕೊಂಡು ಆ ವ್ಯಕ್ತಿ ನನಗೆ ಮತ್ತೆ ಆಕರ್ಷಣೆಯಾಗಿ ಬರಲಿ, ನನ್ನನ್ನ ಬ್ಲಾಕ್ ಮಾಡಿದ್ದಾರೆ ಫೋನಲ್ಲಿ, ಅವರು ಅನ್ಬ್ಲಾಕ್ ಮಾಡ್ಲಿ, ವಾಟ್ಸಪ್ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ ಅನ್ಬ್ಲಾಕ್ ಮಾಡ್ಲಿ, ಮತ್ತೆ ಅವರಾಗೆ ಅವರು ಬಂದು ನನ್ನನ್ನು ಮಾತಾಡಿಸ್ಲಿ, ನನ್ನ ಸ್ನೇಹ ಮುಂದುವರಿಸಲಿ, ಇಬ್ಬರಿಗೂ ಮಧುರತೆ ಇರಲಿ, ಗಂಡ ಹೆಂಡತಿ ಇರಲಿ, ಯಾರೇ ಆಗಿರ್ಲಿ. ಈ ರೀತಿ ಕೇಳ್ಕೊಳ್ಳೋದ್ರಿಂದ, ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೊಳ್ಳೋದ್ರಿಂದ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ವೀಕ್ಷಕರೇ ನಿಮಗೆ, ಈ chocolate ಎನ್ನುವ ಸ್ವಿಚ್ ವರ್ಡ್ ಅನ್ನ ನಾನು ಯಾವ್ಯಾವ ಕ್ಲೈಂಟ್ಸಿಗೆ ಕೊಟ್ಟಿದ್ದೀನಲ್ಲ, ಒಂದು ರೂಪಾಯಿನ ಅವರು ಖರ್ಚು ಮಾಡ್ಕೊಂಡಿಲ್ಲ. ಮುರಿದು ಹೋದಂತ ಸಂಬಂಧಗಳನ್ನ ಪುನಃ ಜೋಡಿಸ್ಕೊಂಡಿದ್ದಾರೆ. ಗಂಡ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು, ನೆರೆಹೊರೆ ಆಗಿರ್ಬೋದು, ಕ್ಲೋಸ್ ಫ್ರೆಂಡ್ಸ್ ಆಗಿರ್ಬೋದು, ಲವರ್ಸ್ ಆಗಿರ್ಬೋದು, ಪ್ರೇಮಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾರು ಶುದ್ಧ ಮನಸ್ಸಿನಿಂದ ಒಬ್ಬರನ್ನ ಇಷ್ಟಪಡ್ತಾ ಇರ್ತಾರೆ, ಶುದ್ಧ ಒಂದು ಸಂಬಂಧ ಇರುತ್ತೆ, ಮಧುರತೆ ಇರುತ್ತೆ, ಒಂದು ಸಾತ್ವಿಕತೆ, ಕ್ಲೀನ್ಲಿನೆಸ್ ಇರುತ್ತೆ. ಆ ಒಂದು ಸಂಬಂಧ ಮುರಿದು ಹೋದಾಗ ಈ chocolate chocolate ಎನ್ನುವಂತಹ ಸ್ವಿಚ್ ವರ್ಡ್ ಅವ್ರನ್ನ ಮತ್ತೆ ಎಳ್ಕೊಂಡ್ ಬಂದಿದೆ. ಯಾರು ದೂರ ಹೋಗಿದ್ರು ಅವರಾಗಿ ಅವ್ರ ಹತ್ರ ಬಂದು ಸಾರಿ ಕೇಳಿ ಮತ್ತೆ ಅವರು ಫ್ರೆಂಡ್ಸ್ ಆಗಿದ್ದಾರೆ, ರೀಯೂನಿಯನ್ ಆಗಿದ್ದಾರೆ, ಚೆನ್ನಾಗಿ ಬಾಳೆ ಒಂದು ಜೀವನವನ್ನ ಮಾಡ್ತಾ ಇದ್ದಾರೆ. ನೀವು ಇದ್ರ ಪವರ್ ಚೆಕ್ ಮಾಡ್ಬೇಕಾ? ಹಾಗಾದ್ರೆ ಯಾರಾದ್ರೂ ನಿಮ್ಮ ಜೀವನದಿಂದ ದೂರ ಹೋಗಿರ್ಬೋದು, ನಿಮ್ಮನ್ನ ಇಗ್ನೋರ್ ಮಾಡಿರ್ಬೋದು, ನಿಮ್ಮನ್ನ ತಿರಸ್ಕಾರ ಮಾಡಿ ನಡೆದಿರಬಹುದು, ಅಂಥವ್ರನ್ನ ಮತ್ತೆ ನಿಮ್ಮತ್ತ ಸೆಳೆಯೋದಕ್ಕೆ, ನಿಮ್ಮ ಸ್ನೇಹದ ಬಲೆಯಲ್ಲಿ ಕೆಡವುಕೊಳ್ಳೋದಕ್ಕೆ ಈ chocolate ವರ್ಡ್ ನಿಮಗೆ ಸಹಾಯ ಮಾಡುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ, ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ, ಖರ್ಚೇ ಇಲ್ಲದ ರೆಮಿಡಿ ಕೊಟ್ಟಿದ್ದೀನಿ ನೋಡಿ. ವರ್ಡ್ ಅದನ್ನ ಚಾಂಟ್ ಮಾಡೋದು ಒಂದು ಒಂದು ಹತ್ತು ರೂಪಾಯಿ ಹತ್ತು ರೂಪಾಯಿನೂ ಬೇಡ, ಒಂದ್ ರೂಪಾಯಿನೂ ಅದಕ್ಕೆ ಖರ್ಚು ಮಾಡೋದು ಬೇಡ. ಮನಸ್ಸಲ್ಲಿ ಸುಮ್ಮನೆ chocolate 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 ಅಂತ ಹೇಳ್ತಾ ಹೋದ್ರೆ ಸಾಕು. ಅವ್ರನ್ನ ನೆನೆಸ್ಕೊಳ್ಳಿ, ಅವ್ರ ಹೆಸರು ಹೇಳಿ, chocolate ಹೆಸರು ಹೇಳ್ಬಿಟ್ಟು ಅವ್ರನ್ನ ನೆನೆಸ್ಕೊಂಡು ಈ chocolate ಅನ್ನೋದನ್ನ ಪದವನ್ನ ಹೇಳೋದಕ್ಕೆ ಶುರು ಮಾಡಿ ನೂರ ಎಂಟು ಸಲ, ಬೆಳಗ್ಗೆ, ರಾತ್ರಿ ಅಥವಾ ಮಧ್ಯಾಹ್ನ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಯಾವಾಗ. ಹನ್ನೊಂದು ದಿವಸ ಮಾಡಿ ನೋಡಿ, ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಇಂತಹದ್ದೇ ಅದ್ಭುತವಾದಂತಹ out of the box remedies. ನೋಡೋದಕ್ಕೆ ಸಿಂಪಲ್ ಆಗಿರುತ್ತೆ, ಆದ್ರೆ ಎಫೆಕ್ಟ್ ಮಾತ್ರ ಪವರ್ಫುಲ್ ಎಫೆಕ್ಟ್. ಮಾಡಿ ನೋಡಿ. ಮತ್ತೆ ನಾಳೆ ಅದ್ಭುತವಾದಂಥ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಕಷ್ಟ ಸಾಸಿವೆ ಕಾಳಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ನಮಗೆ ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅನ್ನೋ ತರ ವರ್ತನೆ ಮಾಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಮನುಷ್ಯನ ಆತ್ಮಬಲ ದೊಡ್ಡದು. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಅಂತ ಹೇಳ್ತೀನಿ. ಸಂಚಿಕೆಯನ್ನ ಮುಗಿಸುವಂತ ಸಮಯ ಬಂದಿದೆ. ಒಂದ್ ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದ್ ರೂಪಾಯಿ ಯಾರಿಗೂ ಕೊಡೋದು ಬೇಡ.
ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಸಿಗುತ್ತೆ ಸಾಕಷ್ಟು ಸುಲಭ ವಸ್ತುಗಳು, ಅವುಗಳನ್ನ ತಗೊಳ್ಳಿ, ರೆಮಿಡಿ ಮಾಡಿ ಜೀವನದಲ್ಲಿ ಗೆಲ್ಲಿ ಅಂತ ಒಂದು ರೆಮಿಡಿಯನ್ನು ಹೇಳೋದಕ್ಕೆ ನಿಮ್ಮ ನೆಚ್ಚಿನ sudhendra deshpande guruji ಪ್ರತಿದಿನ ಜೀತ್ ಮೀಡಿಯಾದ ಒಂದು ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತಿರ್ತೀನಿ. ಈ ವಿಡಿಯೋ ನೋಡಿ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ, ಯಾಕೆಂದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ. ನಮಸ್ಕಾರ.